ನಮಸ್ಕಾರ, ನಾನು ನಿಮ್ಮ ಅಮರ್ನಾಥ್ ಗುರೂಜಿ. ಈ ಒಂದು ಆಕರ್ಷಣೆ ಮಂತ್ರ ಸರ್ವಜನ ವಶಂ ಅಥವಾ ಬಾಯ್ಕಟ್ಟು ಮಂತ್ರ ಅಂತ ಕೂಡ ಹೇಳ್ಬೋದು. ಈ ಮಂತ್ರನ ಸಾವಿರದ ಒಂದ್ಸರಿ ಜಪಿಸಿ ಸಿದ್ಧಿ ಮಾಡ್ಕೋಬೇಕು. ಈ ಮಂತ್ರನ ಸಿದ್ಧಿ ಮಾಡ್ಕೊಳ್ಬೇಕಾದ್ರೆ ರವಿವಾರ, ಗುರುವಾರ, ಇಲ್ಲವೇ ಅಮಾವಾಸ್ಯೆ, ಇಲ್ಲವೇ ಗ್ರಹಣ ಕಾಲದಲ್ಲಿ ಸಿದ್ಧಿ ಮಾಡ್ಕೊಳ್ಬೇಕು. ಆಮೇಲೆ ಒಂದೇ ಜಾಗದಲ್ಲಿ ಕೂತ್ಕೊಂಡು ಈ ಒಂದು ಮಂತ್ರನ ಸಿದ್ಧಿ ಮಾಡ್ಕೊಳ್ಳೋದು ಮರಿಬಾರ್ದು. ಗ್ರಹಣ ಕಾಲದಲ್ಲಿ ನೂರ ಎಂಟು ಸರಿ ಮಂತ್ರಿಸ್ಕೊಂಡ್ರೆ ಇದು ಸಿದ್ಧಿ ಆಗತ್ತೆ. ಆಮೇಲೆ ಯಾರನ್ನ ಆಕರ್ಷಣೆ ಮಾಡ್ಕೊಳ್ಬೇಕೋ ಮೊದ್ಲು ಅವರ ಹೆಸರು ಜಪಿಸಿ. ಆಕರ್ಷಣೆ ಮಾಡ್ಕೊಳ್ಬೇಕಾದ್ರೆ ಅವರ ಹೆಸರು ಮನ್ಸಲ್ಲಿ ಸದಾ ಇಟ್ಕೊಂಡು ಈ ಮಂತ್ರನ ಜಪಿಸ್ಬೇಕು. ಅದೇ ವೈರಿ ವಶೀಕರಣ ಆಗ್ಬೇಕಾದ್ರೆ ಹನ್ನೊಂದು ಹರಳು ತಗೊಂಡು ಒಂದೊಂದು ಹರಳಿಗೆ ಹನ್ನೊಂದು ಹನ್ನೊಂದು ಬಾರಿ ಮಂತ್ರಿಸ್ಕೊಂಡು ಈ ಒಂದು ಹರಳನ್ನ ನೀವು ಮನೆಯಿಂದ ಹೊರಡ್ಬೇಕಾದ್ರೆ ಮನೆಯಿಂದ ಬೀದಿಗೆ ಬರೋಷ್ಟೊತ್ತಿಗೆ ಒಂದು ಹರಳು ಹಾಕ್ಬೇಕು. ಆ ರೀತಿ ಹಂಗೆ ಹೋಗ್ತಾ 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 ನಿಮ್ಮ ಒಂದು ಯಾವ ಸ್ಥಳಕ್ಕಾದ್ರೆ ನೀವು ವಾದ ವಿವಾದ ಅಥವಾ ವೈರಿಯ ಮನೆಗೆ ನಿಮಗೆ ದುಡ್ಡು ಕೊಡ್ಬೇಕಾಗಿರೋಂಥವ್ರ ಮನೆಗೆ ಹೋಗ್ತಿದ್ದೀರೋ ಆ ಒಂದು ಮನೆಗೆ ತಲುಪೋಷ್ಟ್ರಲ್ಲಿ ಇನ್ನು ಮಿಕ್ಕಿದ ಹತ್ತು ಹರಳುಗಳಲ್ಲಿ ಒಂಬತ್ತು ಹರಳು ಹಾಕ್ಬಿಡ್ಬೇಕು. ಅದಾದ್ಮೇಲೆ ನೀವು ಅವ್ರ ಮನೆಗೆ ಒಳಗಡೆ ಹೋದ್ರೆ, ಒಳಗಡೆ ಕುತ್ಕೊಂಡ್ರೆ ಅಲ್ಲಿ ಒಂದು ಹರಳು ಮೆತ್ತಗೆ ಕೆಳಗಡೆನೆ ಬಿಟ್ಬಿಡ್ಬೇಕು ಕೈಯಿಂದ, ಯಾರಿಗೂ ಕಾಣಿಸ್ದಂಗೆ. ಅಥವಾ ಒಂದು ಮನೆಯ ಹೊರಗೆ ಮಾತಾಡಗಿದ್ರೆ, ಅಥವಾ ಯಾವ್ದಾರೋ ಒಂದು ಫಂಕ್ಷನ್ ಹಾಲ್ ಅಥವಾ ಒಂದು ಹಾಲ್ ಅಥವಾ ಒಂದು ಪೊಲೀಸ್ ಸ್ಟೇಷನ್ ಅಥವಾ ಒಂದು ಕೋರ್ಟು ಇಂಥ ಕಡೆ ಹೋಗಿ ಕುತ್ಕೊಳ್ಳಂಗಿದ್ರೆ ಅಲ್ಲಿ ಮೆತ್ತಗೆ ಆ ಹರಳನ್ನ ಬಿಟ್ಬಿಟ್ಟು ಆಮೇಲೆ ನೀವು ಮಾತಾಡೋದಕ್ಕೆ ಕುತ್ಕೊಂಡ್ರೆ ನಿಮ್ಮ ಒಂದು ಆ ಸಭೆ ಏನಿದೆ, ಆ ಶತ್ರುಗಳೇನಿದ್ದಾರೆ ಸಂಪೂರ್ಣವಾಗಿ ಬಾಯ್ಕಟ್ಟು. ಅದಲ್ದೆ ಸಭೆ ನಿಮ್ಗೆ ಸಂಪೂರ್ಣವಾಗಿ ವಶ ಆಗ್ತಾರೆ ಅನ್ನೋದನ್ನ ಮರಿಬಾರ್ದು, ಆಕರ್ಷಣೆ ಆಗ್ತಾರೆ ಮರಿಬಾರ್ದು. ಮತ್ತೆ ಈ ಒಂದು ಮಂತ್ರ ಒಬ್ರ ಹೆಸರು ನೆನ್ಪಿಟ್ಕೊಂಡು, ಅಂದ್ರೆ ಅವ್ರನ್ನ ನೆನೆಸ್ಕೊಂಡು ಮನಸ್ಸೊಳಗಡೆನೆ ಅವ್ರ ಈ ಒಂದು ಮಂತ್ರನ ಅವ್ರ ಮೇಲಕ್ಕೆ ಕಳಿಸ್ತಾ ಇದ್ರೆ ಅವ್ರೇ ಸ್ವತಃ ಬಂದು ನಿಮ್ಮ ಹತ್ರ ಮಾತಾಡ್ತಾರೆ. ಈ ಮಂತ್ರ ಸಿದ್ಧಿ ದೊರೆಯುವುದು, ಈ ಮಂತ್ರ ಸಾಧಕನು ಬೇಕಾದಷ್ಟು ಸಾಧನೆ ಮಾಡ್ಕೋಬಹುದು. ಎಂತ ಕಠಿಣ ಜನರಿಂದ ಕೂಡ ಸಹಾಯ ಆಗುತ್ತೆ ಖಂಡಿತ. ನಿಮ್ಮನ್ನ ನೋಡಿದ ಆ ಕ್ಷಣನೇ ಸರ್ವ ಜನ ನಿಮ್ಮ ವಶವಾಗ್ತಾರೆ, ನಿಮ್ಮನ್ನ ರಾಜನಾಗಿ ನೋಡ್ತಾರೆ, ನೀವು ರಾಜನಾಗಿ ಮೆರಿಬೋದು. ಈ ಮಂತ್ರದ ಬಲ ಅಷ್ಟು ಬಲವಾದ ಮಂತ್ರ ಇದು. ಇದು ಬರೀ ಹುಡ್ಗ ಹುಡ್ಗಿಯ ವಶೀಕರಣಕ್ಕೆ ಅಥವಾ ಆಕರ್ಷಣೆಗೆ ಇಂಥದಕ್ ಮಾತ್ರ ಅಲ್ಲದೆ ನಿಮ್ಮ ಏಳಿಗೆಗೆ ನೀವು ಇದನ್ನ ಸಿದ್ಧಿಪಡಿಸ್ಕೋಬೇಕು ಅಂತ ನಾನು ನಿಮ್ಮ ಅಮರ್ನಾಥ್ ಗುರುಜಿ ಸಂಪೂರ್ಣ ಆಶೀರ್ವಾದದಿಂದ ಈ ಒಂದು ಮಂತ್ರ ಕೊಡ್ತಾ ಇದ್ದೀನಿ. ಈಗ ಈ ಮಂತ್ರನ ಪೂರ್ತಿಯಾಗಿ ನಿಧಾನವಾಗಿ ಕೇಳಿಸ್ಕೊಂಡು, ನೋಡ್ಕೊಂಡು, ಬರ್ಕೊಂಡು ನೀವು ಇದನ್ನ ಮಾಡ್ಕೋಬೇಕು. ಮಂತ್ರ ಈ ರೀತಿ ಇದೆ, ಆಕರ್ಷಣೆ ಮತ್ತು ಸರ್ವಜನ ವಶಂ ಮಂತ್ರ ಅಂತ ಇದು, ಸರಿನಾ? ಓಂ ನಮೋ ಭಗವತೆ ಪಾರ್ವತಿ ಕ್ಲೀಂ ರೀಂ ರಂ ನಂ ಫಲದುಂಬಿ ಕೈದಿ ದೀಪ್ತಿ ದರ್ಪಿಣಿ ಸರ್ವಜಂತು ಆಕರ್ಷಿಣಿ ಹಸ್ತಿಜೆ ಏನಿ ಕುಂಬಿ ಕುಂಬಿ ನಿಹಂ ಹಂ ಕಂ ಲಂ ನಂ ಸ್ತ್ರೀ ಆಕರ್ಷಿಣಿ ನೇಮಂಚ ಆಕರ್ಷಿಣಿ ಕ್ಲೀಂ ಹ್ರೀಂ ನಂ ಲಂ ರಂ ಕಂ ಹ್ರೀಂ ಸ್ಫುರು ಸ್ಫುರು ಪುರುಷವಶಂ ಜನವಶಂ ಸಕಲ ಕ್ಷಿಪ್ರ ಕರಕರ ಹಾ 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 ನಾ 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 ಸರ್ವಧಿಕಾರಿ ವಶಂ ಸಜೆ ಭುವನೇಶ್ವರಿ ಮೋಹದವಶಂ ಸರ್ವಾಕ್ಷಿಂಚಿ ಮಾತಾ ಭೈರವಿ ಖುರು ಕೀಲಕೋಣೆ ಕ್ಷಂ ಕ್ಷಂ ಲಂ ಲಂ ನಂ ಲಾ ಹ್ರೀಂ ಹ್ರೀಂ ಹ್ರುಂ ಹ್ರುಂ ಫಲ ಸ್ವಾಹ.